ತುಂಬಾ ಅಲ್ಟಿಮೇಟ್ ಆಗಿತ್ತು ಬ್ರದರ್. ಯಾಕಂದ್ರೆ ನಾವು ಲೋಕಲ್ ಹುಡುಗರು, ಭೀಮಾ ಸಲಗ ಅದೆಲ್ಲ ಟ್ರೈಲರಲ್ಲೇ ಗೊತ್ತಾಗ್ಬಿಡ್ತು ನಮ್ಮಂತ ಲೋಕಲ್ ಹುಡುಗರಿಗೆ ಮಾಡೋದು ಅಂತ. ರಿಯಲ್ ರೌಡಿಸಮು, ರಿಯಲ್ ಫೈಟ್ ಅಂದ್ರೆ ಎಲ್ರಿಗೂ ಗೊತ್ತು, ಅದು ದುನಿಯಾ ವಿಜಯ್ ಕೈಲಿ ಮಾತ್ರ ಮಾಡಕ್ ಸಾಧ್ಯ ಅಂತ. ದಯವಿಟ್ಟು ಎಲ್ಲ ಲೋಕಲ್ ಹುಡುಗರು ಏರಿಯಾದಲ್ಲಿ ಯಾರ್ಯಾರನ್ನ ಸಾಧನೆ ಮಾಡ್ಬೇಕು ಅಂತ ಗಾಂಜಾ ಹೊಡ್ಕೊಂಡು, ಸೂಟ್ ಹೊಡ್ಕೊಂಡು, ವೀಲಿಂಗ್ ಮಾಡ್ಕೊಂಡು ಓಡಾಡ್ತಾ ಇದ್ದೀರಾ, ಅಂಥವ್ರು ಈ ಸಿನಿಮಾ ಫಸ್ಟ್ ಮಾಡಬೇಕು ಬ್ರದರ್. ಇದು ತುಂಬಾ ನಡೀತಾ ಇದೆ ಬೆಂಗಳೂರಲ್ಲಿ. ಯಾರೋ ಗಾಂಜಾ ತರೋದು, ಯಾರೋ ಓಡಿಸೋದು, ಯಾರೋ ಮೆರೀತಾರೆ, ಯಾರ್ದೇ ಹೆಸರು ಯಾರ್ದೋ ಬಸ್ರು ಅನ್ನಂಗೆ ಆಯ್ತೈತೆ ಇಲ್ಲಿ. ದಯವಿಟ್ಟು ಏರಿಯಾದಲ್ಲಿ ಹಿಂದೆ ಗಾಂಜಾ ಕೊಡಿಸ್ಬಿಟ್ಟು ಮುಂದೆ ಹುಡುಗರನ್ನ ಬಿಟ್ಟು ಆಟ ಆಡ್ತಾ ಇರೋರು, ದಯವಿಟ್ಟು ಹುಡುಗರು ನಾನು ಒಂದೇ ಮಾತು ಹೇಳೋದು, ಗಾಂಜಾ ಹೊಡೆದ್ಬಿಟ್ಟು ನೀವು ಏನೇನೆಲ್ಲ ಮಾಡ್ತಾ ಇದ್ದೀರಾ, ಇನ್ನೊಂದಿನ ನಿಮ್ಗೆ ಗಾಂಜಾ ಕೊಟ್ಟವ್ರೆ ನಿಮ್ಮ ಸಾವಿಗೆ ಕಾರಣ ಆಗ್ತಾರೆ. ದಯವಿಟ್ಟು ಇವತ್ತೇ ಗಾಂಜಾ ಹೊಡೆಯೋದನ್ನ ಸ್ಟಾಪ್ ಮಾಡಿಸಿ. ಮತ್ತೆ ಏರಿಯಾದಲ್ಲಿ ಹಾರಾಡೋ ಕೆಲವೊಂದಷ್ಟು ಜನ ಹುಡುಗಿಯರಿಗೆ ಹೇಳ್ತೀನಿ, ಇವಾಗ ಹುಡುಗಿಯರು ಕೆಲವೊಂದಷ್ಟು ಜನ ಅಮ್ಮನ ಅಕ್ಕನ ಅದು ಇದು ಕೆಟ್ಟ ಪದ ಮಾತಾಡೋದು ಕಲ್ತಿದ್ದಾರೆ ಹುಡುಗಿರು. ಕೂದಲು ಕಲರ್ ಹಾಕ್ಸ್ಕೊಂಡು ಸೋಕಿ ಮಾಡೋ ಹುಡುಗಿರ್ಗೂ ಅಷ್ಟೇನೆ, ವೀಲಿಂಗ್ ಮಾಡೋ ಹುಡುಗರ ಜೊತೆ ಹಿಂದೆ ಕೂತ್ಕೊಳ್ಳೋ ಹುಡುಗಿರ್ಗೂ ಅಷ್ಟೇನೆ, ಸೂಟ್ ಹಾಕೋ ಹುಡುಗರ ಜೊತೆ ಸೇರೋ ಹುಡುಗಿರ್ಗೂ ಅಷ್ಟೇನೆ ನಾನು ಹೇಳೋದು, ನೀವು ಸಾಧನೆ ಮಾಡ್ಬೇಕು ಅಂದ್ಬಿಟ್ಟು ಸೂಟ್ ಹಾಕೋ ಹುಡುಗರ ಜೊತೆ ಓಡಾಡೋದಲ್ಲ. ಏರಿಯಾದಲ್ಲಿ ನೀವು ಹೆಸರು ಮಾಡಲ್ಲ, ನಿಮಗೆ ಸೂಟ್ ಹಾಕ್ಸ್ಬಿಟ್ಟು ಬಸ್ರು ಮಾಡ್ಬಿಟ್ಟು ಬಿಟ್ಟೋಗ್ಬಿಡ್ತಾರೆ ಹುಡುಗರು. ದಯವಿಟ್ಟು ಹುಷಾರಾಗಿರಿ. ನೀವು ನೆಮ್ಮದಿಯಾಗಿ ಅಪ್ಪ ಅಮ್ಮ ಹೇಳ್ದಂಗೆ ಇದ್ರೆ ಬದಿಕಂಡ್ರಿ, ಇಲ್ಲ ಏರಿಯಾದಲ್ಲಿ ಹುಡುಗರ ಜೊತೆ ಸೇರ್ಕೊಂಡು ನಾನು ಸೂಟ್ ಹಾಕೊಂಡು ರೋದನೆ ಕೊಡ್ತೀನಿ, ಇಲ್ಲ ಸಾಧನೆ ಮಾಡ್ಬಿಡ್ತೀನಿ ಅಂತ ಓಡಾಡಿದ್ರೆ ಬೀದಿ ಹೆಣ ಆಗೋದಂತೂ ಫಿಕ್ಸು ಕೆಲವೊಂದಷ್ಟು ಜನ ಹುಡುಗಿರು. ಇತ್ತೀಚೆಗೆ ಬೆಂಗಳೂರಲ್ಲಿ ಹುಡುಗರಿಗಿಂತ ಹುಡುಗಿಯರ್ದು ಹಾವಳಿ ಜಾಸ್ತಿ ಆಗ್ಬಿಟ್ಟೈತೆ ಬ್ರದರ್, ಆಯ್ತಾ? ಹಿಂದಿನ ಕಾಲದಲ್ಲಿ ಗಂಜಿ ಕುಡಿಲಿಲ್ಲ ಅಂದ್ರೆ ಬದುಕ್ತಾ ಇರಲಿಲ್ಲ, ಗಂಜಿ ಇಲ್ಲ ಅಂದ್ರೆ ಬದುಕಲ್ಲ ಅಂತ ಹೇಳ್ತಿದ್ರು. ಇವಾಗ ಗಾಂಜಾ ಇಲ್ಲ ಅಂದ್ರೆ ಬದುಕಲ್ಲ ಹುಡುಗರು, ಆ ಪರಿಸ್ಥಿತಿ ಬಂದ್ಬಿಟ್ಟೈತೆ ಬ್ರದರ್. ದಯವಿಟ್ಟು ಇದನ್ನ ಪೊಲೀಸವರು ಒಂದು ರೌಂಡ್ ನೋಡಬೇಕು ಭೀಮನ್ನ, ಆಯ್ತಾ? ಪ್ರೇಕ್ಷಕರು, ಇದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ ಇಲ್ವೋ ಗೊತ್ತಿಲ್ಲ ಮೂವಿ, ಬಟ್ ಪಡ್ಡೆ ಹುಡುಗರಿಗಂತೂ ಪಕ್ಕಾ ಇಷ್ಟ ಆಗುತ್ತೆ ಗುರುದು, ಪಕ್ಕಾ ಒಂದು ಮೆಸೇಜ್ ಇದೆ.